ತುಂಬ ಪ್ರಖ್ಯಾತವಾದಂಥ ಊರುಗಳು, ಜಸ್ಟ್ ಲೈಕ್ ಹಳೇಬೀಡು ಇರ್ಬೋದು, ಈಗ ಜಾವಗಲ್ ಇರ್ಬೋದು, ಬೆಳವಾಡಿ ಇರ್ಬೋದು, ಅವೆಲ್ಲ ಅವ್ರಿಗೆ ಗೊತ್ತಿರುತ್ತೆ, ಪ್ರಖ್ಯಾತ ದೇವಸ್ಥಾನಗಳಿರುತ್ತೆ. ಕೆಲವು ಊರುಗಳಲ್ಲಿ ಐತಿಹಾಸಿಕವಾಗಿ ಮುಚ್ಚೋಗಿರುವಂಥ ತುಂಬ ಪ್ರಖ್ಯಾತವಾದಂಥ ದೇವಸ್ಥಾನಗಳನ್ನು ನಾನು ಹೇಳುವಾಗ ಆ ಊರವ್ರು ನಿಂತ್ಕೊಂಡು ನನ್ನ ಮಾತು ಕೇಳಿ, ಇದೆಲ್ಲ ನಮ್ಮೂರಲ್ಲಿ ಇದೆಯಾ, ಈ ದೇವಸ್ಥಾನಕ್ಕೆ ಇಷ್ಟೊಂದು ಇತಿಹಾಸ ಇದೆಯಾ, ಇದು ಇಷ್ಟು ದೊಡ್ಡ ದೇವಸ್ಥಾನ ಆಗಿತ್ತಾ, ನಮ್ಮೂರಲ್ಲಿ ಇಷ್ಟು ದೊಡ್ಡ ಪಟ್ಟಣ ಇತ್ತಾ, ಎಲ್ಲಿ ಮತ್ತೆ ಕಾಣ್ತಾನೆ ಇಲ್ವಲ್ಲ ಅಂತಲೇ. ಅದೆಲ್ಲ ಒಂದು ಸಾವಿರಾರು ವರ್ಷ ಆಯ್ತಮ್ಮ, ಈಗೆಲ್ಲಿ ಕಾಣುತ್ತೆ, ಏನು ಕಾಣಲ್ಲ ನೋಡಿ, ಪಳೆಯುಳಿಕೆ ಇಲ್ಲಿದೆ, ಈ ವೀರ್ಗಲ್ಲಿದೆ, ಶಾಸನ ಇದೆ, ಇಲ್ಲಿ ಬರೆದಿದ್ದಾರೆ ನೋಡಿ ಅಂತ ನಾನೆಲ್ಲ ತೋರಿಸಿ ಅವ್ರನ್ನ ಎಜುಕೇಟ್ ಮಾಡಿಬಿಡ್ತೀನಿ. ಎಲ್ಲ ಊರಲ್ಲೂ ಈಗ ಎಲ್ಲ ಎಜುಕೇಟ್ ಆಗಿದ್ದಾರೆ, ಎಲ್ರಿಗೂ ಅವೇರ್ನೆಸ್ ಬಂದಿದೆ. ಪ್ರತಿ ಊರಲ್ಲೂ ಯಾವ ಕಲ್ಲು ಸಿಕ್ಕಿದ್ರು ನಂಗೆ ಫೋಟೋ ಕಳಿಸ್ತಾರೆ, ನೋಡಿ ಧರ್ಮಿ ಇದು ಕಲ್ಲು ಸಿಕ್ಕಿದೆ, ಏನು ಮಾಡೋದು ಅಂತ.
ಓಕೆ,
ನಾನು ಫಸ್ಟ್ ಎತ್ತಿಡಪ್ಪ ಅದನ್ನು ಸೇಫಾಗಿ, ಆಮೇಲೆ ಅದನ್ನು ಓದೋಣ ಅಂತ ಎತ್ತಿರಿಸ್ತೀನಿ. ಅವರೇ ಎಲ್ಲ ಸ್ವಚ್ಛ ಮಾಡ್ಕೋತಾರೆ. ಈಗೆಲ್ಲ ಅವ್ರವ್ರ ದೇವಸ್ಥಾನಗಳು, ಕಲ್ಯಾಣಿಗಳೆಲ್ಲ ಅವರವರೇ ಸ್ವಚ್ಛ ಮಾಡ್ಕೊಳ್ತಾರೆ. ಅಲ್ಲೇನೇ ಬರ್ದಿರೋದಿದ್ರು ಕಳಿಸ್ತಾರೆ.
ಕಳಿಸ್ತಾರೆ.
ಸೊ ಈ ರೀತಿ ಅವೇರ್ನೆಸ್ ಕ್ರಿಯೇಟ್ ಮಾಡಿದ್ದೀನಿ ಈಗ ನಾನು, ಅದೊಂದು ಹೆಮ್ಮೆ ಇದೆ.